ಹಬ್ಬಗಳು ಬಂತು ಅಂದರೆ ಸ್ವೀಟ್ ಅಂತೂ ಮಾಡೇ ಮಾಡ್ತೀರಾ, ಆದರೆ ಹಬ್ಬಗಳ ಟೈಮಲ್ಲಿ ಹಬ್ಬದ ದಿನ ಅಡುಗೆ ಮಾಡೋದು ತುಂಬ ದೊಡ್ಡ ಟಾಸ್ಕ್ ಆಗಿರುತ್ತೆ. ಆದರೆ ಈ ರೀತಿಯ ಒಂದು ಪಾಯಸದ ಪ್ರಿಮಿಕ್ಸ್ ಅಂದರೆ ಪಾಯಸದ ಒಂದು ಅಡುಗೆನ ನಾವು ಫಸ್ಟೇ ನಾವು ರೆಡಿ ಮಾಡಿ ಇಟ್ಕೋಬೋದು. ಜಸ್ಟ್ ನೀರಲ್ಲಿ ಹಾಕಿ ಕಲಿಸ್ಬಿಟ್ಟು ಮೇಲಿಂದ ತುಪ್ಪ ಹಾಕಿಬಿಟ್ರೆ ಆಯಿತು ಅಷ್ಟೇ. ಬನ್ನಿ, ಈ ರೀತಿಯಾದ ಒಂದು ಮೊದಲೇ ಮಾಡಿಟ್ಕೊಳ್ಳುವಂಥ ಪ್ರಿಮಿಕ್ಸ್ ಪಾಯಸ ಅಂದರೆ ನೀವು ನೋಡಿರ್ತೀರ ಅಂಗಡಿಗಳಲ್ಲೆಲ್ಲ ರೆಡಿ ಪಾಯಸ ಸಿಗುತ್ತಲ್ಲ, ಸೇಮ್ ಅದೇ ರೀತಿಯೇ ನಾನು ನಿಮಗೆ ಸುಲಭವಾಗಿ ಮಾಡುವುದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು ಶಾವಿಗೆನ ತೊಗೊಂಡಿದ್ದೀನಿ. ಮನೆಯಲ್ಲಿ ನಿಮ್ಮ ಯಾವ ಶಾವಿಗೆ ಇರುತ್ತೋ ಅದು ತೊಗೊಳ್ಳಿ. ನೋಡಿ, ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಹೆಲ್ಪ್ ತುಂಬ ಹೆಲ್ಪ್ ಆಗುತ್ತೆ, ಯಾಕಂದರೆ ಈಗ ಮನೆಯಲ್ಲಿ ಅಡುಗೆ ತುಂಬ ಮಾಡಬೇಕಾಗಿರುತ್ತೆ ಹಬ್ಬಗಳ ದಿನದಲ್ಲಿ. ಆದರೆ ಈ ರೀತಿ ನೀವು ಫಸ್ಟೇ ಒಂದು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಒಂದು ಐದು ನಿಮಿಷದಲ್ಲೇ ನಿಮಗೆ ಪಾಯಸ ರೆಡಿ ಆಗುತ್ತೆ. ನೋಡಿ, ಶಾವಿಗೆನ ಮುರಿದಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಪ್ಯಾನಿಗೆ ಹಾಕಿ ಬಿಸಿ ಮಾಡ್ಕೋಬೇಕು. ಯಾಕಂದರೆ ಕೆಲವೊಬ್ಬರು ಹಸಿ ಶಾವಿಗೆನೂ ಹಾಕ್ತಾರೆ, ಆದರೆ ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿ ಪರಿಮಳ ಸಿಗುತ್ತೆ. ನೋಡಿ, ಈ ರೀತಿ ಈಗ ನೋಡಿ ನಿಮಗೆ ಎಲ್ಲೋ ಎಲ್ಲ ಕಾಣ್ತಾ ಇರ್ಬೋದು, ಆದರೆ ಇದು ಸ್ವಲ್ಪ ವೈಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರಿಬೇಕಾಗುತ್ತೆ. ಹುರಿದ ಮೇಲೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ ನಾವು. ನೋಡಿ, ಕಲರ್ ಕೂಡ ಈಗ ಚೇಂಜ್ ಆಗ್ತಾ ಬರ್ತಾ ಇದೆ. ಕಲರ್ ತುಂಬ ಚೆನ್ನಾಗಿ ಚೇಂಜ್ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಸಿಂಪಲ್ಲು, ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಮತ್ತು ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು ತಿಂಗಳುಗಟ್ಟಲೆ. ನೋಡಿ, ಇವಾಗ ಅದೇ ಪ್ಯಾನಲ್ಲಿ ನಾನು ಮತ್ತೆ ಇಲ್ಲಿ ಸಣ್ಣ ಸಣ್ಣದು ಕಟ್ ಮಾಡಿರುವಂಥ ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ. ನೀವು ಪಿಸ್ತಾ, ಬೇರೆ ವಾಲ್ನಟ್ಟು, ನಿಮಗೆ ಇಷ್ಟ ಆದ ಒಂದು ಡ್ರೈ ಫ್ರೂಟ್ಸ್ ನೀವು ಹಾಕ್ಕೋಬೋದು. ಇದನ್ನು ಕೂಡ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಎಣ್ಣೆ ತುಪ್ಪ ಏನು ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಹೀಗೆ ಫ್ರೈ ಮಾಡಿಕೊಂಡು ಅದೇ ಒಂದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೆ ನಾವಿಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸಕ್ಕರೆ ಹಾಗೂ ಒಂದು ನಾಲ್ಕು ಏಲಕ್ಕಿ ಕಾಳುಗಳನ್ನು ಹಾಕಿಬಿಟ್ಟು, ಅಂದರೆ ಒಂದು ನಾಲ್ಕು ಏಲಕ್ಕಿನ ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಪೌಡ್ರನ್ನ ಇಲ್ಲಿ ಪೂರ್ತಿ ಶಾವಿಗೆ ಮತ್ತು ಅಂದರೆ ಗೋಡಂಬಿ ಮತ್ತು ಬಾದಾಮಿ ತಣ್ಣಗಾಗಿದೆ, ನಂತರದಲ್ಲಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಐದು ಟೇಬಲ್ ಸ್ಪೂನಷ್ಟು ಇಲ್ಲಿ ಹಾಲಿನ ಪೌಡ್ರು, ಹಾಗೆ ಕಿಸ್ಮಿಸ್ ಅಂದರೆ ಒಣ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಇಷ್ಟೇ ಸಿಂಪಲ್, ಟಂಟಡಾನ್ ಮುಗಿದೋಯ್ತು ನಮಗೆ ಇಲ್ಲಿ ಪಾಯಸ ಪ್ರೆಮಿಕ್ಸ್. ಇದನ್ನು ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು, ಇಟ್ಕೋಬೋದು. ಮತ್ತು ಏನಂದರೆ ಇಲ್ಲಿ ನೀವು ಇಂಪಾರ್ಟೆಂಟ್ ಅಂದರೆ ನೀವು ಶಾವಿಗೆ ಬಿಸಿ ಇರುವಾಗ ಸಕ್ಕರೆ ಆಗಲಿ ಹಾಲಿನ ಪುಡಿ ಆಗಲಿ ಸೇರಿಸ್ಬಾರ್ದು, ಯಾಕಂದರೆ ಮೆಲ್ಟ್ ಆಗಿಬಿಡುತ್ತೆ ಸಕ್ಕರೆ. ಅದರಿಂದ ಇಲ್ಲಿ ಪೂರ್ತಿ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸು ತಣ್ಣಗೆ ಆದಮೇಲೆ ಸೇರಿಸ್ಬೇಕು. ಈ ರೀತಿ ನೀವು ಮಾಡಿ ಪ್ಯಾಕೆಟ್ನ ಇಟ್ಕೋಬೋದು, ಡಬ್ಬದಲ್ಲಿ ಇಟ್ಕೋಬೋದು, ತಿಂಗಳಾನುಗಟ್ಟಲೆ ಇದ್ರಿ ಈ ರೀತಿ ನೀವು ಸ್ಟೋರ್ ಕೂಡ ಮಾಡಿಟ್ಕೋಬೋದು. ಮತ್ತು ತುಂಬ ಸಿಂಪಲ್ ಕೂಡ ಮಾಡೋದು, ಮತ್ತು ಬೇಗ ಕೂಡ ಅಡುಗೆ ಆಗುತ್ತೆ. ಇದನ್ನು ಸಿಂಪಲ್ ಮಾಡೋದು ಏನಂದ್ರೆ ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ, ಚಿಟಿಕೆ ಉಪ್ಪನ್ನು ಹಾಕಿದ್ದೀನಿ ಸ್ವೀಟ್ನ ಬ್ಯಾಲೆನ್ಸ್ ಮಾಡೋಕ್ಕೆ. ನೀರು ಕುದಿ ಬಂದಮೇಲೆ ನಾವು ಮಾಡಿಟ್ಟಿರುವಂಥ ಪ್ರಿಮಿಕ್ಸ್ ಶಾವಿಗೆನ ಇಲ್ಲಿ ಹಾಕಿದರೆ ಆಯಿತು. ಅಂದರೆ ಮಾ ಒಂದು ಪೌಡ್ರನ್ನ ಹಾಕಿದ್ರೆ ಆಯಿತು. ಈಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರ್ತಾ ಬರ್ತಾ ಮತ್ತು ಪಾಯಸ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಇಲ್ಲಿ ಹಾಲಿನ ಅವಶ್ಯಕತೆ ಕೂಡ ಇಲ್ಲ, ಯಾಕಂದರೆ ನಾವು ಹಾಲಿನ ಪೌಡ್ರ್ ಹಾಕಿರ್ತೀವಲ್ಲ.
ಆದ್ದರಿಂದ ಇಲ್ಲಿ ನೋಡಿ, ಕುದಿ ಬರ್ತಾ ಬರ್ತಾ ನಾನು ಹೇಳಿದ್ನಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ನೋಡಿ ಸ್ವಲ್ಪ ಕುದಿ ಬರ್ತಾ ಇದೆ, ಶಾವಿಗೆ ಕೂಡ ಮೆತ್ತಗೆ ಕೂಡ ಆಗ್ತಾಯಿದೆ. ಇಲ್ಲಿ ತುಪ್ಪನ ನಾನು ಕೂಡ ಹಾಕಿದ್ದೀನಿ, ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಅದು ತುಪ್ಪ ಹಾಕಿ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಮಾಡುವಾಗ ನೀವು ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಯಾಕಂದರೆ ನಂತರದಲ್ಲಿ ನೀವು ಗ್ಯಾಸ್ ಆಫ್ ಮಾಡಿದ್ರೂ ಕೂಡ ಮತ್ತು ಪಾಯಸ ಗಟ್ಟಿಯಾಗಿಬಿಡುತ್ತೆ. ಅದರಿಂದ ಇಲ್ಲಿ ನೋಡಿ ಈಗ ಪಾಯಸ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ತುಪ್ಪ ಹಾಕಿಬಿಟ್ರೆ ಘಮ ಘಮ ಅಂತ ನಮಗೆ ಶಾವಿಗೆ ಪಾಯಸ ರೆಡಿ. ಈಗ ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದು ಎರಡು ನಿಮಿಷ ಇದನ್ನು ಕುದಿಸಿದ್ರೆ ಸಾಕು. ಕನಿಷ್ಠ ಅಂದರೆ ಒಂದು ಐದು ನಿಮಿಷದಲ್ಲಿ ನಿಮಗೆ ಪಾಯಸ ರೆಡಿಯಾಗುತ್ತೆ. ದೊಡ್ಡ ಉರಿಯಲ್ಲಾದರೆ. ನೀವು ಸಣ್ಣ ಉರಿಯಲ್ಲಿ ಮಾಡ್ತೀರಾ ಅಂದರೆ ಒಂದು ಏಳರಿಂದ ಎಂಟು ನಿಮಿಷ ತಗೊಳುತ್ತೆ. ನೋಡಿ, ಪಾಯಸ ರೆಡಿಯಾಗಿದೆ. ಈಗ ಒಂದು ಬೌಲಿಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿದ್ರೆ ಚಿಟಿಕೆ ಹೊಡೆಯೋಷ್ಟು ನಮ್ಮ ಪಾಯಸ ರೆಡಿಯಾಗುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬ ವೀಡಿಯೋಗಳನ್ನು ನನ್ನ ಒಂದು ಚಾನಲಲ್ಲಿ ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ. Thank you for supporting. ಇವಾಗ ನೋಡಿ, ಒಂದು ಸಣ್ಣ ಬೌಲಲ್ಲಿ ನಿಮಗೆ ನಾನು ಟೇಸ್ಟ್ ಮಾಡೋಕ್ಕೆ ಹಾಕ್ಕೊಳ್ತೀನಿ. ನಂತರದಲ್ಲಿ ಗ್ಯಾಸ್ ಆಫ್ ಮಾಡಿದ್ಮೇಲೆ ಈ ಒಂದು ಪಾಯಸ ತಿಂದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಗಟ್ಟಿಯಾಗಿರುತ್ತೆ ಅಂತ. ನೋಡಿ, ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ತಿನ್ಕೊಂಬರೋಷ್ಟರಲ್ಲಿ ನಂತರದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನು ಹೇಳಿದ್ನಲ್ಲ, ಅದರಿಂದ ಸ್ವಲ್ಪ ನೀವು ನೀರನ್ನು ಜಾಸ್ತಿ ಇಟ್ಕೊಳ್ಳಿ ಅಂತ. ನೋಡಿ, ಈಗ ನೋಡಿ ಸ್ವಲ್ಪ ಹೊತ್ತಾದಮೇಲೆ ಈ ರೀತಿಯಾಗಿ ಈಗ ದಪ್ಪ ಆಗಿದೆ. ಮತ್ತೊಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ನೋಡಿ, ಟೈಮ್ ಹೋಗ್ತಾ ಹೋಗ್ತಾ ಇದ್ದಂಗೂ ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆದ್ದರಿಂದ ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye.